ನಮಸ್ತೆ, ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Ambika Babu Creationsಗೆ ಸ್ವಾಗತ. ನಾನಿವತ್ತು ಚಪ್ಪರದ ಅವರೆಕಾಯನ್ನು ಉಪಯೋಗ ಮಾಡಿಕೊಂಡು ಪಲ್ಯವನ್ನು ಮಾಡ್ತಾ ಇದ್ದೇನೆ. ಮಾಡೋದು ಹೇಗೆ ಎಂಬುದನ್ನು ನೋಡೋಣ ಬನ್ನಿ. ಇದು ಸೀಸನಲ್ ವೆಜಿಟೇಬಲ್ಸ್ ಆಗಿರೋದ್ರಿಂದ, that means winter ಸೀಸನಲ್ಲೇ ಹೆಚ್ಚಾಗಿ ಬೆಳೆಯೋದ್ರಿಂದ, ನಾವು ಸೀಸನಲ್ ವೆಜಿಟೇಬಲ್ಸನ್ನು ಉಪಯೋಗ ಮಾಡಿಕೊಂಡು ನಾವು ಊಟ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಚಪಾತಿಯ ಜೊತೆಗೆ ನಾನು ಚಪ್ಪರದ ಅವರೆಕಾಯಿಯಿಂದ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಬನ್ನಿ, ಹಾಗಾದರೆ ಹೇಗೆ ಮಾಡೋದು ಎಂಬುದನ್ನು ನೋಡೋಣ. ಚಪ್ಪರದ ಅವರೆಕಾಯಿ ಪಲ್ಯ ತುಂಬಾ ರುಚಿಯಾಗಿರುತ್ತೆ. ನಾವು ಚಪಾತಿಯೊಂದಿಗೆ, ರೊಟ್ಟಿಯೊಂದಿಗೆ, ಅದೇ ರೀತಿ ರಾಗಿ ರೊಟ್ಟಿಯೊಂದಿಗೆ, ರೋಟಿಯೊಂದಿಗೂ ಕೂಡ ತಿನ್ನಬಹುದು. ಚಪ್ಪರದ ಅವರೆಕಾಯನ್ನು ನಾನಿಲ್ಲಿ ಮೊದಲಿಗೆ ನೀಟಾಗಿ ಬಿಡಿಸ್ಕೊಳ್ತಾ ಇದ್ದೇನೆ. ಇದು ಹೆಚ್ಚು ನಾರಿನಂಶ ಇರುವಂತಹ ತರಕಾರಿ ಆಗಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನಾವು ಕ್ಲೀನ್ ಮಾಡ್ಕೋಬೇಕಾದ್ಲೇ ನೋಡ್ಕೋಬೇಕಾಗುತ್ತೆ. ಕೆಲವೊಂದು ಅವರೆಕಾಯಿ ಹುಳ ಆಗಿರುತ್ತೆ, ಹಾಗಾಗಿ ಬಿಡಿಸ್ಕೋಬೇಕಾದ್ಲೇ ನಾವು ಕ್ಲೀನಾಗಿ ನೋಡಿಕೊಂಡು ಬಿಡಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಎಲ್ಲ ಅವರೆಕಾಯಿಗಳನ್ನು ನೀಟಾಗಿ ನೋಡಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೀರಿನಲ್ಲಿ ವಾಶ್ ಮಾಡ್ಕೊಳ್ತೇನೆ. ಮೇನ್ಲಿ ಪಲ್ಯವನ್ನು ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಚಪ್ಪರದ ಅವರೆಕಾಯಿ 1/4 ಕೆಜಿ, ಕಡಲೆಕಾಳು ನೆನೆಸಿದ್ದು ಅರ್ಧ ಬಟ್ಲು, ಈರುಳ್ಳಿ 1, ಟೊಮಾಟೊ 1, ಕರಿಬೇವು 2 ಎಸಳು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ, ಹಸಿಮೆಣಸಿನಕಾಯಿ 6ರಿಂದ 7, ತೆಂಗಿನಕಾಯಿ ತುರಿ ಸ್ವಲ್ಪ. ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಹಾಗೂ ಜೀರಿಗೆಯನ್ನು ಹಾಕಿಕೊಂಡು ಮಿಕ್ಸಿ ಮಾಡ್ಕೊಳ್ತೇನೆ. ಈ ರೀತಿಯಾಗಿ ನಾನು ಪೇಸ್ಟ್ ಮಾಡಿಕೊಂಡಿದ್ದೇನೆ. ಕರಿಬೇವಿನ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ, ಇಲ್ಲಾಂದರೆ ಹೊರಗಡೆ ಎತ್ತಿಟ್ಬಿಡ್ತಾರೆ. ಹಾಗಾಗಿ ಕಟ್ ಮಾಡಿಕೊಂಡ ನಂತರ ಬಾಣಲಿಗೆ ನಾನು 3 ಸ್ಪೂನ್ ಎಣ್ಣೆಯನ್ನು ಹಾಕಿದ್ದೇನೆ. ಹಾಗೆ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿದ್ದೇನೆ. ಸಾಸಿವೆ ಚಟಪಟ ಅಂತ ಸಿಡ್ದ ಆದಮೇಲೆ ಕರಿಬೇವಿನ ಸೊಪ್ಪು ಹಾಗೂ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ತೇನೆ. ಈರುಳ್ಳಿ ಫ್ರೈ ಆದ ನಂತರ ನಾನು ಟೊಮೊಟೊವನ್ನು ಹಾಕಿಕೊಂಡು ಫ್ರೈ ಮಾಡ್ಕೊಳ್ತೇನೆ. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ. ನಂತರ ನಾನು ರುಬ್ಬಿದ ಖಾರವನ್ನು ಹಾಕಿಕೊಂಡು ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಳ್ತೇನೆ. ಇದು ಫ್ರೈ ಆಗುವ ಅಷ್ಟರಲ್ಲಿ ನಾನು ಚಪ್ಪರದ ಅವರೆಕಾಯನ್ನು ಹೆಚ್ಕೊಳ್ತೇನೆ.
ಮಸಾಲ ಫ್ರೈ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನಾನು ಚಪ್ಪರದ ಅವರೆಕಾಯನ್ನು ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತೇನೆ. ಮೊದಲಿಗೆ ನೆನೆಸಿದ ಕಡಲೆಕಾಳನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಫ್ರೈ ಆದಮೇಲೆ ನಂತರ ಹೆಚ್ಚಿದ ಚಪ್ಪರದ ಅವರೆಕಾಯನ್ನು ಒಗ್ಗರಣೆಗೆ ಹಾಕಿಬಿಟ್ಟು 2 ನಿಮಿಷಗಳ ಕಾಲ ನಾನು ಫ್ರೈ ಮಾಡ್ಕೊಳ್ತೇನೆ. ತರಕಾರಿಯನ್ನು 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿಕೊಂಡ ನಂತರ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಏಕೆ ಅಂದರೆ ತರಕಾರಿಯಲ್ಲಿ ಆಲ್ರೆಡಿ ನೀರಿನಂಶ ಹೆಚ್ಚಾಗಿರುತ್ತೆ. ತರಕಾರಿಗಳು ಬೇಯಲು ಎಷ್ಟು ನೀರು ಬೇಕಲ್ಲ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತೇನೆ. ತರಕಾರಿಯನ್ನು ನಾನು ಓಪನ್ನಾಗೆ ಬೇಯಿಸ್ಕೊಳ್ತೇನೆ, ಯಾವುದೇ ಕುಕ್ಕರಿಗೆ ನಾನು ಹಾಕ್ತಾ ಇಲ್ಲ. ಏಕೆಂದರೆ ತರಕಾರಿಗಳನ್ನು ನಾವು ಹಾಗೆಯೇ ಬೇಯಿಸಿಕೊಳ್ಳೋದ್ರಿಂದ ಇರುವಂತಹ ಪ್ರೋಟೀನ್, ವಿಟಮಿನ್ ಹಾಗೆ ಉಳ್ಕೊಳ್ಳುತ್ತೆ, ಓವರ್ ಫ್ರೈ ಆಗೋದಿಲ್ಲ. ಹಾಗಾಗಿ ಕುಕ್ಕರ್ಗೆ ನಾನು ಹಾಕಿ ಬೇಯಿಸ್ಕೊಳ್ತಾ ಇಲ್ಲ, ಹಾಗೆ ಒಂದು 10 ಮಿನಿಟ್ಸ್ ಬೇಯಿಸ್ಕೊಳ್ತಾ ಇದ್ದೇನೆ. ತರಕಾರಿ ಅರ್ಧ ಬೆಂದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ತರಕಾರಿ ಬೆಂದಿದೆ. ಆ ಸಂದರ್ಭದಲ್ಲಿ ನಾನು ಹಸಿ ಕೊಬ್ಬರಿಯನ್ನು ಹಾಕ್ಕೊಳ್ತೇನೆ. 1 ಸ್ಪೂನ್ ಮನೆಯಲ್ಲೇ ಮಾಡಿದ ಸಾಂಬಾರು ಪೌಡರನ್ನು ಹಾಕ್ಕೊಳ್ತೇನೆ. ಹಾಫ್ ಸ್ಪೂನ್ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ, ಟೇಸ್ಟ್ ಆ್ಯಂಡ್ ಖಾರಕ್ಕೋಸ್ಕರ. ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ತೇನೆ ರುಚಿಗೋಸ್ಕರ. ಗೂರೆಳ್ ಪುಡಿಯನ್ನು ಹಾಕ್ಕೊಳ್ತೇನೆ, that means ಕುರ್ಷಣಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ 1 ಸ್ಪೂನು. ಹುರಿಗಡಲೆ ಪೌಡರು ಅರ್ಧ ಸ್ಪೂನ್ ಹಾಕ್ಕೊಳ್ತೇನೆ. ಗೂರೆಳ್ ಪೌಡರು ಮತ್ತು ಹುರಿಗಡಲೆ ಪೌಡರು ಹಾಕ್ಕೊಳ್ಳೋದ್ರಿಂದ ಪಲ್ಯ ಸ್ವಲ್ಪ ತಿಕ್ನೆಸ್ಸು ಜಾಸ್ತಿ ಇರುತ್ತೆ, ರುಚಿ ಚೆನ್ನಾಗಾಗುತ್ತೆ. ಹಾಗಾಗಿ ಹುಣಸೆ ಹುಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೆಗೆದುಕೊಂಡು ಚೆನ್ನಾಗಿ ಕಿವುಚಿಕೊಂಡು ಹಾಕ್ಕೊಳ್ತಾ ಇದ್ದೇನೆ, ಸಾಕಾಗುತ್ತೆ ಅಷ್ಟು. ಎಲ್ಲ ಮಸಾಲಗಳನ್ನು ಹಾಕಿದ ನಂತರ 4ರಿಂದ 5 ನಿಮಿಷ ಮಧ್ಯಮ ಉರಿಯಲ್ಲಿಯೇ ಬೇಯಿಸಿಕೊಂಡರೆ ಚಪ್ಪರದ ಅವರೆಕಾಯಿ ಪಲ್ಯ ತಿನ್ನಲು ಸಿದ್ಧವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.